ಕರ್ನಾಟಕ ರಾಜ್ಯ ರೈತ ಪರ್ವದಿಂದ ವಿಶಿಷ್ಟ ರೀತಿಯಲ್ಲಿ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಎಚ್ ಡಿ ಕೋಟೆ ಪಟ್ಟಣದಲ್ಲಿ ಕರ್ನಾಟಕ ರೈತ ಪರ್ವ ವತಿಯಿಂದ ರೈತರ ಜಮೀನುಗಳಿಗೆ ತೆರಳಿ ಜಮೀನಿನಲ್ಲಿ ಕೆಲಸ ಕಾರ್ಯ ಮಾಡುತ್ತಿರುವ ರೈತರಿಗೆ ಸಿಹಿ ಹಂಚುವ ಮೂಲಕ ರೈತ ದಿನಾಚರಣೆಯನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಯಿತು. ಪಟ್ಟಣದ ಕಂಕೆರೆ ಸೇರಿದಂತೆ ವಿವಿಧೆಡೆ ರೈತರ ಜಮೀನುಗಳಿಗೆ ಕರ್ನಾಟಕ ರಾಜ್ಯ ರೈತ ಪರ್ವ ಕಾರ್ಯಾಧ್ಯಕ್ಷ ವೈಎಲ್ ನವೀನ್ ಕುಮಾರ್ ಭೇಟಿ ನೀಡಿ ರೈತರಿಗೆ ಸಿಹಿ ವಿತರಿಸಿ ರೈತ ದಿನಾಚರಣೆಯ ಶುಭಾಶಯ ಕೋರಿದರು. ಈ ವೇಳೆ ವೆಂಕಟಮ್ಮ, ದೇವಮ್ಮ, ಮಂಜು, ದೀಪು ಸೇರಿದಂತೆ ಅನೇಕ ರೈತರು ಹಾಜರಿದ್ದರು.
ಇವತ್ತು ರೈತ ದಿನಾಚರಣೆ ಇರೋದ್ರಿಂದ ಎಲ್ಲರೂ ಇಲ್ಲೆಲ್ಲೋ ಮಾಡ್ಕೋತಾರೆ. ಆದರೆ ನಾವು ನಮ್ಮ ರೈತ ಪರ್ವ, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದ ವತಿಯಿಂದ ನಿಜವಾದ ರೈತರ ಹತ್ರ ರೈತರ ಬೆಳೆಗೆ ಬಂದು ರೈತರು ಕೆಲಸ ಮಾಡೋಂಥ ನನ್ನ ಅನ್ನದಾತರಿಗೆ, ಅದರಲ್ಲೂ ಮಹಿಳೆಯರಿಗೆ ಇವತ್ತು ಬಂದು ನಾವು ಸಿಹಿ ಹಂಚಿ ಅವ್ರ ಜೊತೆಲಿ ನಮ್ಮ ರೈತ ದಿನಾಚರಣೆ ಸಂಭ್ರಮನ ಆಚರಿಸ್ಕೊತೇವೆ. ನಮ್ಮ ರೈತರಿಗೆ ಯಾವುದೇ ಅಧಿಕಾರಿಗಳು, ಯಾವುದೇ ಎಲ್ಲ ಅಧಿಕಾರಿಗಳು ರೈತರಿಗೆ ಸಂಬಂಧಪಟ್ಟಂಥವ್ರು ನಮ್ಮ ಅನ್ನದಾತರಿಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊತೀವಿ.